ಹಲೋ, ನಮಸ್ಕಾರ ಎಲ್ಲರಿಗೂ. ಮತ್ತೊಮ್ಮೆ ಇನ್ಫೋ ವಿತ್ swathi ಚಾನಲ್ಗೆ ಆತ್ಮೀಯವಾದ ಸ್ವಾಗತ, ಸುಸ್ವಾಗತ. ರೇಷನ್ ಕಾರ್ಡಿನ ಬಗ್ಗೆ ಒಂದಷ್ಟು ಅಪ್ಡೇಟ್ಸ್ಗಳು ಬಂದಿರುವಂತದ್ದು. ration card ಯಾರೆಲ್ಲ ಅಪ್ಲೈ ಮಾಡಬೇಕು ಅಂತ ಕಾಯ್ತಾ ಇದ್ದೀರಾ ಅಂತ ಅವ್ರಿಗೆ ಈ ವಿಡಿಯೋ ಮುಖಾಂತರ ಒಂದು ಗುಡ್ ನ್ಯೂಸ್ನ ಹೇಳಕ್ಕೆ ಬಂದಿದ್ದೀನಿ. ಹೌದು, ration card ಅಪ್ಲೈ ಮಾಡೋದು ಯಾವಾಗ ಮತ್ತೆ ಕರೆಕ್ಷನ್ಸ್ಗಳಿಗೆ ಯಾವಾಗ ಕೊಡ್ಬೋದು ಅಂತ ಕೇಳ್ತಾ ಇದ್ರಿ ಅಲ್ವಾ? ಹಾಗೇನೆ ಬಹಳಷ್ಟು ಜನ ಕಮೆಂಟ್ನ ಹಾಕಿದ್ರಿ, ಆ ನಮ್ಮ ಮಗಳು ಸಪ್ರೇಟ್ ಆಗಿ ಹೋಗಿದ್ದಾರೆ, ಅವ್ರನ್ನ ನಾವು ಫ್ಯಾಮಿಲಿಗೆ ಇನ್ಕ್ಲೂಡ್ ಮಾಡ್ಕೊಂಡು ರೇಷನ್ ಕಾರ್ಡ್ನ ಹಾಕ್ಬೇಕು ಅಂತ ಹೇಳಿ ಕೂಡ ಕೆಲವರು ಕಮೆಂಟ್ನ ಕೂಡ ಹಾಕಿದ್ರಿ. ಅದಕ್ಕೆಲ್ಲಾನು ಈ ವಿಡಿಯೋ ಮುಖಾಂತರ ನಿಮ್ಗೊಂದಷ್ಟು ಸೊಲ್ಯೂಷನ್, ಹಾಗೇನೆ ಸರ್ಕಾರದಿಂದ ಓಪನ್ ಆಗಿರುವಂತ ration card ಏನು ಅಪ್ಲಿಕೇಶನ್ಸ್ಗಳ ಬಗ್ಗೆನೂ ಕೂಡ ಇವಾಗ ನಾನು ನಿಮ್ಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ವಿಡಿಯೋನ ಸ್ಕಿಪ್ ಮಾಡಬೇಡಿ, ಕೊನೆವರೆಗೂ ನೋಡಿ. ಹಾಗೆ ಚಾನೆಲ್ಗೆ ಹೊಸಬ್ರಾಗಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ನಂತರ ಚಾನೆಲ್ನ ನೋಡಿದ್ರೆ ನಮಗೂ ಕೂಡ ಹೆಲ್ಪ್ ಆಗುತ್ತೆ. ಹಾಗೇನೆ ಬೆಲ್ ಐಕಾನ್ ಕಾಣಿಸ್ತಿದೆಯಲ್ಲ, ಅದನ್ನ ಒತ್ತೋದನ್ನ ಮಾತ್ರ ಮರಿಬೇಡಿ, ಯಾಕಂದ್ರೆ ನೋಟಿಫಿಕೇಶನ್ಸ್ ನಿಮ್ಮ ನಿಮ್ಮ ಅಕೌಂಟಿಗೆ ಬರ್ತಾ ಇರುತ್ತೆ. ಸೊ ration card ಈಗ ಆಲ್ರೆಡಿ ನಿಮ್ಗೆ ಬಹಳಷ್ಟು ವಿಚಾರಗಳು ration card ಬಗ್ಗೆ ಗೊಂದಲ ಇದೆ ಖಂಡಿತವಾಗ್ಲು. ಏನು ಅಂತ ಹೇಳಿದ್ರೆ, ತುಂಬಾ ಜನ ಅಂದ್ರೆ ಇವಾಗ ಕೋಟ್ಯಾಂತರ ಜನ ಅಪ್ಲಿಕೇಶನ್ಸ್ ನ ಹಾಕಿದ್ದಾರೆ, ಹಂತ ಹಂತವಾಗಿ ಡಿಸ್ಟ್ರಿಬ್ಯೂಟ್ ಮಾಡ್ತೀವಿ ಅಂತ ಕೂಡ ಹೇಳಿದ್ದಾರೆ. ಈಗ ಆಲ್ರೆಡಿ ನಿಮ್ಗೆ ಗೊತ್ತಿರೋ ಹಾಗೆ ನಾನು ಒಂದು ಒಂದು ವಾರದ ಹಿಂದೆನೂ ಒಂದು ವಿಡಿಯೋನ ಮಾಡಿ ಹಾಕಿದೆ, ರೇಷನ್ ಕಾರ್ಡ್ ನ ಡಿಸ್ಟ್ರಿಬ್ಯೂಟ್ ಮಾಡ್ತಾ ಇದ್ದಾರೆ. ಈಗ ಹಂತ ಹಂತವಾಗಿ ಕೆಲವೊಂದಷ್ಟು ಜಿಲ್ಲೆಗಳನ್ನ ನೋಟ್ ಡೌನ್ ಮಾಡ್ಕೊಂಡಿದ್ದಾರೆ, ಹಂತ ಹಂತವಾಗಿ ಎಲ್ಲರ ಖಾತೆಗೂ ಅಮೌಂಟು ಬರುತ್ತೆ ಅಂತ ಹೇಳ್ಬಿಟ್ಟು ನಿಮ್ಗೆ ನಾನು ವಿಷಯನ ತಿಳಿಸಿದೆ ವಿಡಿಯೋದಲ್ಲಿ. ಸೊ ಇವಾಗ ವಿಚಾರ ಏನು ಅಂತ ಹೇಳಿದ್ರೆ, ರೇಷನ್ ಕಾರ್ಡ್ ನಲ್ಲಿ ನಿಮ್ಗೆ ಇವಾಗ ಅರ್ಜಿ ಸಲ್ಲಿಸಕ್ಕೆ ಅವಕಾಶನ ಕೊಟ್ಟಿರುವಂತ ಸರ್ಕಾರ. ಸೊ ಗುಡ್ ನ್ಯೂಸ್, ಕಾಯ್ತಾ ಇದ್ರಿ ತಾನೆ, ಟಕ್ಕಂತ ಹೋಗಿ ಈ ಕೆಲಸನ ಈಗಲೇ ಮಾಡಿ ಡಾಕ್ಯುಮೆಂಟ್ಸ್ ನ ರೆಡಿ ಮಾಡ್ಕೊಂಡ್ಬಿಟ್ರೆ ರೇಷನ್ ಕಾರ್ಡ್ಗೆ ಅಪ್ಲೈ ಮಾಡ್ಬೋದು. ಆದ್ರೆ ಇಲ್ಲಿ ಕೆಲವೊಂದಷ್ಟು ಕಂಡೀಷನ್ಸ್ ಗಳನ್ನ ಇಟ್ಟಿರುವಂತದ್ದು ಏನು ಅಂತ ಹೇಳಿದ್ರೆ, ಯಾರೆಲ್ಲ ಈ ರೇಷನ್ ಕಾರ್ಡ್ಗೆ ಈ ಬಾರಿ ಅಪ್ಲಿಕೇಶನ್ ನ ಹಾಕ್ಬೋದು ಅಂತ ಹೇಳ್ತೀನಿ ನೋಡಿ. ಸೊ ಎಲ್ಲರಿಗೂ ಅವಕಾಶನ ಕೊಟ್ಟಿಲ್ಲ. ಲಾಸ್ಟ್ ಟೈಮು ನಿಮ್ಗೆ ಹೆಲ್ತ್ ಇಶ್ಯೂಸ್ ಯಾರಿಗಿದೆ ಅಂತವ್ರಿಗೆ ರೇಷನ್ ಕಾರ್ಡ್ನ ಹಾಕ್ಲಿಕ್ಕೆ ಅವಕಾಶ ಕೊಟ್ಟಿದ್ರು, ನಿಮ್ಗೆಲ್ಲ ನೆನಪಿದ್ರೆ. ಬಟ್ ಈ ಸತಿ ಯಾರಿಗೆಲ್ಲ ಕೊಟ್ಟಿದ್ದಾರೆ ಅಂತ ಹೇಳ್ಬಿಡ್ತೀನಿ ನೋಡಿ. ಹೊಸದಾಗಿ ಮದುವೆಯಾಗಿ ಸಂಸಾರ ಆರಂಭಿಸಿರುವ ದಂಪತಿಗಳು, ನ್ಯೂಲಿ ಮ್ಯಾರಿಡ್ ಯಾರಾದ್ರೂ ಇದೀರಾ ಅಂತ ಹೇಳಿದ್ರೆ ಅವ್ರ ಅಪ್ಲಿಕೇಶನ್ ಹಾಕ್ಬೋದು. ಮದುವೆಯ ನಂತರ ಪ್ರತ್ಯೇಕವಾಗಿ ವಾಸಿಸುವ ದಂಪತಿಗಳು ಹೊಸ ರೇಷನ್ ಕಾರ್ಡ್ಗೆ ಅರ್ಹರಾಗಿರುತ್ತಾರೆ. ಹೊಸದಾಗಿ ಮದುವೆ ಆಗಿ ಸಪ್ರೇಟ್ ಆಗಿ ವಾಸ ಮಾಡ್ತಾ ಇರ್ತೀರಾ ಅಲ್ವಾ, ಗಂಡ ಹೆಂಡ್ತೀರಿ ಇಬ್ರೇ ಇವಾಗ ಸಪ್ರೇಟ್ ಆಗಿರ್ತೀರಾ ನೋಡಿ, ಅಂತವ್ರು ರೇಷನ್ ಕಾರ್ಡ್ನ ಹಾಕ್ಬೋದಾಗಿದೆ. ಕುಟುಂಬದಿಂದ ಬೇರೆಯಾಗಿ ಜೀವನ ನಡೆಸುವ ದಂಪತಿಗಳು, ಓಕೆನಾ? ಸೊ ಎಲ್ಲ ಒಂದೇನೆ. ಸೊ ಹೊಸದಾಗಿ ಮದ್ವೆ ಆಗಿರೋರು, ಫ್ಯಾಮಿಲಿಯಿಂದ ಆಚೆ ಇರೋರು, ಅಥವಾ ನೀವು ನೀವಿಬ್ರೇ ವಾಸ ಮಾಡ್ತಿರ್ತೀರಾ, ಹೊಸದಾಗಿ ಮದ್ವೆ ಆಗಿರ್ತೀರಾ ಅಂತವ್ರು. ಹಾಗೇನೆ ಈಗಾಗಲೇ ration card ಹೊಂದಿರುವ ಕುಟುಂಬದಿಂದ ಪ್ರತ್ಯೇಕವಾಗಿ ವಾಸಿಸಲು ಪ್ರಾರಂಭಿಸಿರುವ ದಂಪತಿಗಳು ಹೊಸ ರೇಷನ್ ಕಾರ್ಡ್ಗೆ ಅರ್ಜಿನ ಸಲ್ಲಿಸಬಹುದಾಗಿದೆ. ಸೊ ಬರೀ ಇಂಥವ್ರು ಮಾತ್ರ, ಅಂದ್ರೆ ಇವಾಗ ಟೋಟಲ್ ಆಗಿ ಹೇಳ್ಬೇಕು ಅಂತ ಹೇಳಿದ್ರೆ ನ್ಯೂಲಿ ಮ್ಯಾರಿಡ್ ಯಾವ ಕಪಲ್ಸ್ ಗಳಿದ್ದೀರಾ ಅಂತವ್ರು ರೇಷನ್ ಕಾರ್ಡ್ಗೆ ಅಪ್ಲಿಕೇಶನ್ ಹಾಕೋಕೆ ನೀವು ಅರ್ಹರಾಗಿರ್ತೀರಾ. ಈಗ ಡಾಕ್ಯುಮೆಂಟ್ಸ್ ಏನೇನ್ ಬೇಕು ಅಂತ ಹೇಳ್ತೀನಿ ನೋಡಿ. ನಿಮ್ಮಿಬ್ರದ್ದು ಆಧಾರ್ ಕಾರ್ಡ್ ಬೇಕಾಗುತ್ತೆ, ಹಾಗೇನೆ ನಿಮ್ಮ ಮನೆಯ ಸದಸ್ಯರ ಆಧಾರ್ ಕಾರ್ಡ್ಗಳು ಅಂತ ಹೇಳಿದ್ರೆ ನೀವು ಸಪ್ರೇಟ್ ಆಗಿ ಏನಾದ್ರು ಇದ್ದೀರಾ ಅಂತ ಹೇಳಿದ್ರೆ ನಿಮ್ಮಿಬ್ರದ್ದು ಆಧಾರ್ ಕಾರ್ಡ್ ಸಾಕು. ಅಥವಾ ನೀವು ಅತ್ತೆ ಮಾವ ಯಾರಾದ್ರೂ ಇದಾರೆ ನಿಮ್ ಫ್ಯಾಮಿಲಿಲಿ ಅಂತ ಹೇಳಿದ್ರೆ ಅವ್ರದ್ದು ಆಧಾರ್ ಕಾರ್ಡ್ನ ತಗೊಂಡ್ ಹೋಗ್ಬೇಕಾಗತ್ತೆ.
ಆದಾಯ ಪ್ರಮಾಣ ಪತ್ರ ತಗೊಂಡ್ ಹೋಗ್ಬೇಕು, ಜಾತಿ ಪ್ರಮಾಣ ಪತ್ರ ತಗೊಂಡ್ ಹೋಗ್ಬೇಕು. ಹಾಗೇನೆ ನೀವು ಮನೆ ಇದೀರಲ್ಲ, ಕರೆಂಟ್ ಮನೆ, ಇವಾಗ ಬಾಡಿಗೆ ಮನೆ ಅಂತ ಹೇಳಿದ್ರೆ ಅಗ್ರಿಮೆಂಟ್ ಇರುತ್ತೆ, ಲೀಸ್ ಲೀಸ್ ಅಗ್ರಿಮೆಂಟ್ ಇರುತ್ತೆ. ಸೊ ಈ ರೀತಿ ಮನೆಯಲ್ಲಿ ಇದೀವಿ ಅಂತ ಹೇಳಿ ಗ್ಯಾರಂಟಿಗೆ ಒಂದು ಅಗ್ರಿಮೆಂಟ್ ಮಾಡಿಸ್ಕೊಂಡಿರ್ತೀರಲ್ವಾ, ಅದನ್ನ ತಗೊಂಡೋಗ್ಬೇಕು. ಹಾಗೇನೆ ನಿಮ್ಮ ಮೊಬೈಲ್ ನಂಬರ್ ಕಂಪಲ್ಸರಿ ಆಗಿರುತ್ತೆ. ಇದಿಷ್ಟನ್ನು ತಗೊಂಡು ಹೋಗಿ ನೀವು ನಿಮ್ಮ ಬೆಂಗಳೂರನ್ನು, ಕರ್ನಾಟಕವನ್ನು ಸೇವಾ ಸಿಂಧು ಕೇಂದ್ರಗಳಿಗೆ ಹೋಗಿ ಅಪ್ಲಿಕೇಶನ್ನ ಸಲ್ಲಿಸಬಹುದಾಗಿದೆ. ಹಾಗೇನೆ ನೀವು ಆನ್ಲೈನ್ ಮುಖಾಂತರ ನಾವು ಮನೇಲೆ ಕುತ್ಕೊಂಡು ಮಾಡ್ತೀವಿ ಅಂತ ಹೇಳಿದ್ರು ಮಾಡ್ಬೋದು. ಬಟ್ ನಿಮಗೆ ಗೊತ್ತು ಸರ್ವರ್ ಇಶ್ಯೂ ಹೇಗಿರುತ್ತೆ ಅಂತ ಹೇಳ್ಬಿಟ್ಟು. ಸೊ ಬೆಟರ್ ವೇ ಏನು ಅಂತ ಹೇಳಿದ್ರೆ, ನೀವು ಸೇವಾ ಕೇಂದ್ರಗಳಿಗೆ ಹೋಗ್ಬಿಟ್ರೆ ಅವ್ರ ಹತ್ರ ಆಲ್ರೆಡಿ ಲಾಗಿನ್ I ಡಿಸ್ಗಳಿರುತ್ತೆ. ಸೊ ಟಕ್ ಅಂತ ಕೆಲಸ ಆಗುತ್ತೆ. ಸೊ ಬೆಳಗ್ಗೆ ಒಂಬತ್ತು ಗಂಟೆಯಿಂದ ಸಂಜೆ ಐದು ಗಂಟೆ ತನಕನೂ ಟೈಮ್ನ ಕಲ್ಪಿಸ್ಕೊಟ್ಟಿದ್ದಾರೆ. ಹೇಳಿರುವಂತ ಡಾಕ್ಯುಮೆಂಟ್ಸ್ಗಳೆಲ್ಲ ತಗೊಂಡು ಹೋಗಿ ನೀವು ರೇಷನ್ ಕಾರ್ಡ್ಗೆ ಅಪ್ಲೈನ ಮಾಡ್ಬೋದಾಗಿದೆ. ಇದು ಬರೀ ಯಾರು ಹೊಸದಾಗಿ ಮದುವೆ ಆಗಿದ್ದಾರೆ ಅಂತವರಿಗೆ ಮಾತ್ರ ಅವಕಾಶ ಕೊಟ್ಟಿರುವಂತದ್ದು. ಸೊ ಈ ವಿಚಾರದ ಬಗ್ಗೆ ಒಂದಷ್ಟು ಕ್ಲಾರಿಟಿ ಸಿಕ್ಕಿದೆ ಅಂತ ಭಾವಿಸ್ತಾ ಇದ್ದೀನಿ. ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡೋದನ್ನ ಮರಿಬೇಡಿ. ಹಾಗೆ ವಿಡಿಯೋನ ಪ್ರತಿಯೊಬ್ಬರಿಗೂ ಶೇರ್ ಮಾಡಿ. ರೇಷನ್ ಕಾರ್ಡ್ಗೆ ಅಪ್ಲೈ ಮಾಡೋಕೆ ಕಾಯ್ತಾ ಇದ್ದೀವಿ ಅಂತವ್ರಿಗೆ ತುಂಬಾನೇ ಹೆಲ್ಪ್ ಆಗುತ್ತೆ.